ಹಾಯ್ ಹಲೋ ನಮಸ್ಕಾರ ಕನ್ನಡಿಗರೇ, ಹೇಗಿದ್ರಿ ಎಲ್ಲರೂ? ನಾನಂತೂ ಅದ್ಭುತವಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ತಿಂಗಳುಗಳ ನಂತರ ವಿಡಿಯೋ ಮಾಡತ್ತೀನಿ. ಅಪ್ರಾಕ್ಸಿಮೇಟ್ಲಿ ಒಂಬತ್ತು ತಿಂಗಳದ್ದು ವಿಡಿಯೋನ ಮಾಡಿರಲಿಲ್ಲ. ಸೊ ಹಂಗೆ ಮನಿ ಜಂಜಾಟ ಇರ್ತಾವಲ್ಲ, ಸೊ ಅದನ್ನೆಲ್ಲ ಬಗೆಹರಿಸ್ಕೊಂಡು ಮಾಡೋದು ಸ್ವಲ್ಪ ಲೇಟ್ ಆತ. ಸೊ ಸದ್ಯಕ್ಕೆ ಇವಾಗ ನಾನು ಮಂಜಿನ ನಗರಿ, ಕರ್ನಾಟಕದ ಕಾಶ್ಮೀರ ಅಂತಲೇ ಪ್ರಸಿದ್ಧ ಆಗಿರುವಂತಹ ಮಡಿಕೇರಿಲಿದ್ದೀನಿ. ಸೊ ಆಲ್ರೆಡಿ ನಾನು ಒಂದ್ಸಲ ಮಡಿಕೇರಿ ಬಂದಿದ್ದೆ ಒಂದು ಎರಡೂವರೆ ವರ್ಷದ ಹಿಂದೆ, ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ದಾಗ ಬಂದಿದ್ದೆ. ಬಟ್ ಅವಾಗ ಜಾಸ್ತಿ ಪ್ಲೇಸ್ನ ನಿಮ್ಗೆ ತೋರ್ಸೋಕೆ ಆಗಿರಲಿಲ್ಲ. ಬಟ್ ಇವಾಗ ಬಂದೀನಿ. ಆದಷ್ಟು ನನ್ನ ಕೈ ಎಷ್ಟಾಗತ್ತೆ ಅಷ್ಟು ಜಾಗಗಳನ್ನ ನಿಮ್ಗೆ ತೋರಿಸ್ತೀನಿ. ಜೊತೆಗೆ ನಾನು ಇವಾಗ ಬಂದಿರೋದು ಮೇ ತಿಂಗಳದಾಗ. ಸೊ ಈ ಒಂದು ಮೇ ತಿಂಗಳದಾಗ ಬ್ಯಾಸ್ಗಿ ಇರುತ್ತೆ, ಜಾಸ್ತಿ ಇರುತ್ತೆ. ಸೊ ಆ ಒಂದು ಟೈಮ್ನಾಗ ನೀವು ನಿಮ್ಮೂರಾಗೂ ಸಿಕ್ಕಾಪಟ್ಟೆ ಜಾಸ್ತಿ ಬ್ಯಾಸ್ಗಿ ಇರುತ್ತೆ ರೀ. ಆ ಬ್ಯಾಸ್ಗ್ಯಾಗ ಬೆಂದು ಬೆಂದು ತಲೆ ಕೆಟ್ಟು ಎಲ್ಲರ ಒಂದು ಟ್ರಿಪ್ ಮಾಡ್ಬೇಕಂತ ಅನ್ಕೊಂಡಿರ್ತೀರಿ. ಸೊ ಗೂಗಲ್ನಾಗ ನೀವೇನಾರ ಸರ್ಚ್ ಮಾಡಿದ್ರೆ best place to visit in summer ಅಂತ ಹೊಡೆದ್ರೆ ಫಸ್ಟ್ ಹೆಸರು ಬರೋದು ಕೂರ್ಗ್. ಸೊ ಫಸ್ಟ್ ಹೆಸರು ಕೂರ್ಗ್ ಬರುತ್ತೆ, ಆಮೇಲೆ ಕಾಶ್ಮೀರ, ಮನಾಲಿ ಈ ಥರದ ಬೇರೆ ಹೆಸರುಗಳು ಬರ್ತಾವೆ. ಸೊ ಅದಕ್ಕೆ ಈ ಸಮ್ಮರ್ನಾಗ ನೀವೇನಾದ್ರು ವಿಸಿಟ್ ಮಾಡಿದ್ರೆ ಏಪ್ರಿಲ್ ಅಥವಾ ಮೇದಾಗ ಯಾವ ರೀತಿ ಇರುತ್ತೆ ವೆದರ್ ಅದನ್ನು ತೋರ್ಸಂಗೆ ಆಗುತ್ತಾ. ಜೊತೆಗೆ ನೀವು ಅಕಸ್ಮಾತ್ ಬಂದ್ರಪ್ಪ ಅಂದ್ರೂ ಯಾವ ಪ್ಲೇಸ್ಗಳನ್ನ ವಿಸಿಟ್ ಮಾಡ್ಬೋದು ಅದನ್ನು ನೋಡ್ದಂಗೆ ಆಗುತ್ತೆ ಅನ್ನೋ ಸಂಬಂಧ. ಸೊ ಆಲ್ರೆಡಿ ನಾನು ಬಂದೀನಿ ಇವಾಗ, ಇವತ್ತು ಬೆಳಗ್ಗೆನೇ ಬಂದೀನಿ. ಸೊ ಬರ್ರಿ, ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತಂದ್ರೆ golden temple. So golden ಟೆಂಪಲ್ಗೆ ಹೊಂಟೀನಿ. ಬರ್ರಿ ಇವಾಗ golden temple ಹೋಗೋಣ. golden temple ಹೋಗಿ ಅಲ್ಲಿ ನಿಮ್ಗೆ ಸಿಗ್ತೀನಿ. ಸದ್ಯಕ್ಕಂತೂ ಇವಾಗ ಬೆಳಿಗ್ಗೆ ಏಳು ಎಂಟು ಗಂಟೆಗೆ ಹೊಂಟೀವಿ. ಸೊ ವಾತಾವರಣ ಅಂತೂ ಸದ್ಯಕ್ಕೆ ಇವಾಗ ಪ್ಲೆಸೆಂಟ್ ಆಗೈತಿ, ಮಸ್ತ್ ಐತಿ. ಸೊ ನೋಡ್ಬೋದು ಸುತ್ತಮುತ್ತ ಯಾವ ರೀತಿ ಐತಿ ಅಂತ ವಾತಾವರಣ ಅಂತೇಳಿ. ನೋಡೋಣ ಆಮೇಲೆ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಬಿಸಿಲು ಬಂದರೂ ಬರ್ಬೋದು, ಯಾಕಂದ್ರೆ ಹೆಚ್ಚು ಕಮ್ಮಿ ಆಗ್ತಾನೆ ಇರುತ್ತೆ. ಸದ್ಯಕ್ಕಂತೂ ಮಳೆ ಆಗತೈತಿ ಅಂಥೇಳಿ ಗೂಗಲ್ದಾಗ ತೋರಿಸಿತ್ತು. ಸೊ ಅದ್ರ ಸಂಬಂಧ ಬಂದಿದ್ದೆ. ಸೊ ನೋಡಿ, ನೀವು ಗೂಗಲ್ನ ಸರ್ಚ್ ಮಾಡಿ ಬರ್ರಿ, ಮಳೆಗಿಳಿ ಆಗೋದು ಆಗೋ ಸಂಭವ ಐತಪ್ಪ ಅಂದ್ರೆ ಬರ್ರಿ. ಓಕೆ, ಸೊ ಆದ್ರೂ ಇಲ್ಲಿ ಬಿಸಿಲು ಇರುತ್ತೆ, ಅದು ಅಷ್ಟು ಬಿಸಿಲಿರಲ್ಲ, ನಮ್ಮಲ್ಲಿ ಇರೋಷ್ಟು ಬಿಸಿಲಿರಲ್ಲ. ನಮ್ಮಲ್ಲಿ ಹೆಚ್ಚು ಕಮ್ಮಿ ನಲ್ವತ್ತೊಂದು ಡಿಗ್ರಿ ನಲ್ವತ್ತು ಡಿಗ್ರಿ ಈ ರೀತಿ ಇರುತ್ತೆ ಬಿಸಿಲು. ಸೊ ಇಲ್ಲಿ ಅಷ್ಟಿರಲ್ಲ, ಸುಡಲ್ಲ ಜಾಸ್ತಿ. ಬಿಸಿಲು ಕಾಣುತ್ತೆ ಬಟ್ ಅಷ್ಟು ಸುಡಲ್ಲ, ಯಾಕಂದ್ರೆ ಸುತ್ತಮುತ್ತ ಗಿಡ ಮರಗಳಿರೋದ್ರಿಂದ ಅಷ್ಟೊಂದು ಏನು ಅನ್ಸಲ್ಲ. ಸೊ ಬರ್ರಿ ಇವಾಗ ಹೋಗೋಣ ಅಂತ ಗೋಲ್ಡನ್ ಟೆಂಪಲ್ಗೆ, ಅಲ್ಲೇ ನಿಮ್ಗೆ ಸಿಗ್ತೀನಿ. ಓಕೆ, ನಾವು ಹೋಗುವಂಥ ಈ ಒಂದು golden temple ಏನೈತೆ ನೋಡ್ರಿ, ಮಡಿಕೇರಿಯಿಂದ ಮೂವತ್ತಾರು ಕಿಲೋಮೀಟರ್ ದೂರ ಐತಿ. ಸೊ ಸದ್ಯಕ್ಕೆ ಇವಾಗ ಆಲ್ಮೋಸ್ಟ್ ಒಂದು ಅರ್ಧ ದಾರಿ ಕವರ್ ಮಾಡೀವಿ. ಇದು ಬೇರೆ ದಾರಿ ಇದೆ, ಎರಡು ದಾರಿ ಇದಾವು. ಸೊ ಇವಾಗ ಬೇ ಇದೊಂದು ದಾರಿ, ಇದು ಬೇರೆ ಡಿಫ್ರೆಂಟ್ ದಾರಿ ಐತಿ, ಇದು ಅನಾಹುತ ಐತಿ, ಮಸ್ತ್ ಐತಿ ಇದು. ಸೊ ಆ ದಾರಿ ಒಳಗೆ ಹೊಂಟೀವಿ. ಕುಶಾಲನಗರಕ್ಕೆ ಸಮೀಪ ಆಗತ್ತಿದೆ golden temple. ಟಿಬೆಟಿಯನ್ ಜನ ಆ ಒಂದು ಸ್ಥಳದಲ್ಲಿ ಬಂದು ಸುಮಾರು ವರ್ಷಗಳಿಂದ ಅದಾರ. ಸೊ ಅದ್ರ ಏನು ಹಿಸ್ಟ್ರಿ ಅನ್ನೋದನ್ನ ನಿಮ್ಗೆ ಅಲ್ಲಿ ಹೋಗಿ ಹೇಳ್ತೇನೆ. ಓಕೆ ಓಕೆ ಜಸ್ಟ್ ಇವಾಗ golden temple ಹತ್ರ ಬಂದ್ವಿ. ಬೈಕ್ ಇಲ್ಲೇ ಪಾರ್ಕ್ ಮಾಡಕ್ಕೆ ಸೈಡಿಗೆಲ್ಲ ಇಲ್ಲಿ ವ್ಯವಸ್ಥೆ ಐತಿ. ಸೊ ನೋಡ್ಬೋದು ನೀವೆಲ್ಲ ಕಾರು, ಬೈಕು, ವ್ಯಾನ್ ಎಲ್ಲ ನೀವು ಪಾರ್ಕ್ ಮಾಡ್ಬೋದು. ಸೊ ಅಲ್ಲೇ ಐತೆ ನೋಡ್ರಿ, ಅಲ್ಲೇ ಟಿಕೆಟ್ ಕೌಂಟರ್ ಐತಿ. ಸೊ ನೀವು ಟಿಕೆಟ್ ತೊಗೊಂಡು ಆಮೇಲೆ ಪಾರ್ಕ್ ಮಾಡ್ಬೇಕು. ಸೊ ಸ್ಕೂಟಿಗೆ ಟ್ವೆಂಟಿ ರುಪೀಸ್ ಐತಿ, ಕಾರಿಗೆ ಫಾರ್ಟಿನ ಫಿಫ್ಟಿ ರುಪೀಸ್ ಐತಿ. ಸೊ ನೋಡ್ರಿ, ಬಂದಿದೆ ಪಾರ್ಕಿಂಗ್ ಮಾಡ್ಬೇಕು. ಬರ್ರಿ ಇವಾಗ ಒಳಗೆ ಹೋಗಿ ತೋರಿಸ್ತೀನಿ golden temple ಹೆಂಗಿದೆ ಅಂತೇಳಿ.
ಹೇಳ್ತೀನಿ, ಇಲ್ಲಿ ಗಾಡಿ ಮುಂದೆ ಮೂವ್ ಆಗ್ತೈತೆ.
ನೀವೇ ನೋಡತ್ತ ನೋಡ್ರಿ, ಇದು ಇದು ಎಂಟ್ರೆನ್ಸ್ ಒಂಥರ ದ್ವಾರ ಬಾಗಿಲಿದ್ದಂಗೆ. ಬರ್ರಿ ಒಳಗೆ ಒಳಗೆ ಹೋಗೋಣಂತ. ಸೊ ಸ್ಟಾರ್ಟಿಂಗ್ ನಿಮ್ಗೆ ಈ ಥರ ಶಾಪ್ಗಳು ಸಿಗ್ತಾವೆ. ನೀವು ಆಮೇಲೆ ಬರೋ ಮುಂದೆ ಇಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ಸದ್ಯಕ್ಕೆ ನಾವು ಏನು ತೊಗೊಳ್ತಾ ಇಲ್ಲ. ಸೊ ಡೈರೆಕ್ಟ್ ಒಳಗೆ ಹೊಂಟೀವಿ. ಇಲ್ಲಿ ಟಿಬೆಟಿಯನ್ಸ್ ಉಳ್ಕೊಳಕ್ಕೆ ಜಾಗ ಮಾಡ್ಯಾರ. ಒಳಗೆ ಹೋಗ್ಬರ್ರಿ. ನಿಮ್ಗೊಂದೆಲ್ಲ ಡೌಟ್ ಇರ್ಬೋದು, ಈ ಟಿಬೆಟಿಯನ್ಸು ಭಾರತಕ್ಕೆ ಹೆಂಗೆ ಬಂದ್ರ ಅಂತ ಹೇಳಿ. ಹತ್ತೊಂಬತ್ತು ನೂರ ಐವತ್ತೊಂಬತ್ತನ್ಯಾಗ ಚೀನಾದವರು ಕೊನೆಯದಾಗಿ ಟಿಬೆಟ್ ಮೇಲೆ ದಾಳಿ ಮಾಡ್ತಾರ. ಟಿಬೆಟ್ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಾಗ ಈ ದಲೈಲಾಮಾ ಅವರು ಭಾರತಕ್ಕೆ ಬರ್ತಾರ. ಯಾರಪ್ಪ ಇವರು ದಲೈಲಾಮಾ ಅಂತಂದ್ರೆ ಟಿಬೆಟಿಯನ್ ಬೌದ್ಧ ಧರ್ಮದ ಗುರುಗಳಾಗಿರ್ತಾರೆ. ಸೊ ಇವರು ಭಾರತಕ್ಕೆ ಬಂದು ಭಾರತದಲ್ಲಿ ಉಳ್ಕೊಳ್ಳೋಕ್ಕೆ ಆಗಿನ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರ ಬರೀತಾರೆ. ಸೊ ಆಗಿನ ಒಂದು ಪ್ರಧಾನಮಂತ್ರಿಗಳು ಇವರಿಗೆ ಟಿಬೆಟಿಯನ್ಸ್ಗೆ ಭಾರತಕ್ಕೆ ಭಾರತದಲ್ಲಿ ಉಳ್ಕೊಳ್ಳೋಕೆ ಒಂದು ಅನುವು ಮಾಡಿಕೊಡ್ತಾರೆ, ಜಾಗ ಮಾಡಿಕೊಡ್ತಾರೆ. ಉತ್ತರ ಭಾರತದಲ್ಲಿರುವಂತಹ ಈ ಧರ್ಮಶಾಲೆ ಒಳಗೆ, ಜೊತೆಗೆ ಈ ಒಂದು ನಮ್ಮ ಕರ್ನಾಟಕದಲ್ಲಿ ಬೈಲ್ಕೊಪ್ಪ ಅನ್ನುವಂತಹ ಒಂದು ಜಾಗದಲ್ಲಿ ಇವರಿಗೆ ಒಂದು ಉಳ್ಕೊಳ್ಳೋಕೆ ಜಾಗ ಕೊಡ್ತಾರೆ. ಸೊ ಹೀಗೆ ಟಿಬೆಟಿಯನ್ಸು ಭಾರತಕ್ಕೆ ಬಂದು ಅವರು ನೆಲೆ ಊರ್ತಾರೆ. ಸೊ ಭಾರತದಲ್ಲಿ ಈ ಒಂದು ಬೈಲ್ಕೊಪ್ಪದಲ್ಲಿ ಇವರಿಗೆ ಮೂರು ಸಾವಿರ ಎಕರೆ ಜಾಗ ಕೊಟ್ಟಿರ್ತಾರೆ. ನೋಡ್ಬೋದು ನೀವು ಇಲ್ಲಿ ದೀಪಾಚಾರ ಎಲ್ಲರೂ ಸಾವಿರ ದೀಪಾಚಾರ. ಸೊ ಅಲ್ಲಿಂದ ಬರ್ತಿರಲ್ಲ ನೀವು, ಇಲ್ಲೇ ಚಪ್ಪಲಿ ಬಿಡೋಕೆ ಒಂದು ಅನುಕೂಲತೆ ಮಾಡ್ರ. ಸೊ ಮೂರು ರೂಪಾಯಿ ಇಲ್ಲೇ ನೀವು ಚಪ್ಪಲಿ ಬಿಟ್ಟು ಇಲ್ಲಿ ಒಳಗಡೆ ದೇವ್ರ ದರ್ಶನ ಮಾಡೋಕೆ ಹೋಗ್ಬೋದು ನೀವು. ಸೊ ಬರ್ರಿ ಇವಾಗ ಒಳಗಡೆ ಹೋಗೋಣಂತ.
ನೋಡ್ರಿ, ನಿಮಗೆ ಇಲ್ಲಿ ಪ್ರಮುಖವಾಗಿ ಮೂರು ಮೂರ್ತಿಗಳು ಕಾಣಿಸ್ತಾವು. ನಡಕ್ಕಿರೋದು ಲಾರ್ಡ್ ಬುದ್ಧನ ಒಂದು ಸ್ಟ್ಯಾಚ್ಯೂ, ಅದು ಅರವತ್ತು ಅಡಿ ಉದ್ದವಾಗೈತಿ. ಎಡ ಮತ್ತು ಬಲಭಾಗದಲ್ಲಿ ಅಮಿತಾಯಸ್ ಮತ್ತು ಪದ್ಮ ಸಂಭವ ಮೂರ್ತಿ ಅದಾವು. ಅವು ಎರಡು ಮೂರ್ತಿಗಳು ಐವತ್ತೆಂಟು ಅಡಿ ಉದ್ದವಾಗೈತಿ. ಮತ್ತು ಇದು ಕಂಚಿನಿಂದ ಮತ್ತು ಬಂಗಾರದ ಲೇಪನ ಮಾಡಿ ಈ ಮೂರ್ತಿಯನ್ನ ಮಾಡ್ಯಾರ. ಸೊ ನೋಡಕ ಅದ್ಭುತವಾಗಿ ಕಾಣಿಸತೈತಿ. ಇದಕ್ಕೆ ಇವಾಗ ಇಲ್ಲಿ ಪ್ರೇಯರ್ ಮಾಡತ್ತಾರ. ಬರ್ರಿ, ಅದು ಹೆಂಗೆ ಮಾಡ್ತಾರ ಪ್ರೇಯರ್ ಅನ್ನೋದನ್ನ ನಿಮ್ಗೆ ತೋರಿಸ್ತೇನೆ.
ಸೊ ನೋಡ್ಬೋದು ಜನ, ಸಿಕ್ಕಾಪಟ್ಟೆ ಜನ ಬರಂದಾರ ಇವತ್ತು. ಸೊ ಈಗ ವೀಕೆಂಡ್ ಅಲ್ಲ, ಅದ್ರ ಸಂಬಂಧ ಭಾಳ ಜನ ಬಂದಾರ. ಸೊ ನೀವೇನಾರ ಬರ್ಬೇಕಂದ್ರೆ ಬರ್ರಿ, ತುಂಬ ಅದ್ಭುತವಾಗೈತಿ ಪ್ಲೇಸ್, ಪೀಸ್ಫುಲ್ ಆಗೈತಿ, ಶಾಂತಿಯುತ ಐತಿ, ಮಸ್ತ್ ಐತಿ. ಸೊ ಬರ್ರಿ, ಮಡಿಕೇರಿ ಪ್ಲ್ಯಾನ್ ಮಾಡ್ಕೊಂಡ್ರೆ ನೀವು ಇಲ್ಲಿ ಬರ್ಬೋದು. ಸೊ ನೋಡ್ಬೋದು ಜನನ, ಸಿಕ್ಕಾಪಟ್ಟೆ ಜನ ಅದಾರ. ಒಳಗಡೆ ಪ್ರಾರ್ಥನೆ ನಡೆಯತೈತಿ.
ನೋಡ್ರಿ, ಆವಾಗಿನ ಕಾಲದಾಗ ಟಿಬೇಟಿಯನ್ಸ್ ಮನೆಗಳು ಯಾವ ರೀತಿ ಇದ್ವು ಅನ್ನೋದನ್ನ ಇಲ್ಲಿ ಚೆನ್ನಾಗಿ ತೋರ್ಸ್ಯಾರ. ಸೊ ಚಿಕ್ಕ ಚಿಕ್ಕದಾಗಿ ಮನೆಗಳನ್ನ ಮಸ್ತ್ ಮಾಡ್ಯಾರ ಇಲ್ಲಿ, ನೋಡ್ಬೋದು ನೀವು.
ಸೊ ಇಲ್ಲೇ ನೋಡ್ತೀರಿ ನೀವು ಎಲ್ಲ ಶಾಪ್. ಸೊ ಎಲ್ಲ ಇಲ್ಲಿ ವರ್ಕ್ ಮಾಡೋರೆಲ್ಲ ಅಥವಾ ಶಾಪ್ ಇರೋದೆಲ್ಲ ಟಿಬೆಟಿಯನ್ಸ್ದ. ಸೊ ನೀವು ಐಸ್ ಕ್ರೀಮ್ ಆಗಿರ್ಬೋದು ಅಥವಾ ಗಿಫ್ಟ್ ಅಂಗಡಿ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಎಲ್ಲನೂ ಟಿಬೆಟಿಯನ್ಸ್ ಅದಾರ. ಜಸ್ಟ್ ಇವಾಗ ಒಂದು ಅಂಗಡಿ ಹೋಗ್ಬಂದೆ, ಚೈಚಾಂಗ್ ಲೇಪ್ ಲೇಪ್ಲಾ ಅಂತೇನ ಐತಪ್ಪ. ಸೊ ಅಲ್ಲಿ ಐಸ್ ಕ್ರೀಮ್ ತೊಗೊಂಡ್ವಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಹೆಸರು, ನೀವು ನೀವು ಬಂದಾಗ ಇಲ್ಲಿ ಟ್ರೈ ಮಾಡ್ಬೋದು.
ಮತ್ತು ಈ golden temple ಏನೈತೆ ನೋಡ್ರಿ, ಬೈಲ್ಕೊಪ್ಪ ಅನ್ನುವಂತಹ ಒಂದು ಊರಾಗೈತಿ. ಇದು ಕುಶಾಲನಗರಿಂದ ಐದು ಕಿಲೋಮೀಟ್ರ್ ಆಗುತ್ತೆ, ಮಡಿಕೇರಿಯಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ನೀವು ಮೈಸೂರಿಂದ ಬರ್ತೀರಿ ಅಂತಂದ್ರೆ ಒಂದು ಎಂಬತ್ತೈದು ಕಿಲೋಮೀಟ್ರ್ ಆಗ್ಬೋದು. ಯಾರೆಲ್ಲ ಮಡಿಕೇರಿ ಬಂದಿರ್ತಾರೆ ನೋಡ್ರಿ ಟ್ರಿಪ್ಪಿಗೆ, ಅವರೆಲ್ಲ ಇಲ್ಲಿ ಗೋಲ್ಡನ್ ಟೆಂಪಲ್ಲಿಗೆ ಬರ್ಬೋದು. ತುಂಬ ಚೆನ್ನಾಗೈತಿ. ಕುಶಾಲನಗರದಿಂದ ತುಂಬ ಹತ್ತಿರ ಐತಿ ಇದು. ಇಲ್ಲೇ ಸುತ್ತಮುತ್ತ ತುಂಬ ನೋಡುವಂಥ ಪ್ಲೇಸಸ್ ಕೂಡ ಅದಾವು. ಇದು ಅದರಾಗ one one of the place. ನೀವು ಕೂಡ ಮಡಿಕೇರಿ ಬಂದಾಗ ಇಲ್ಲಿ ಬರ್ಬೋದು. ತುಂಬ ಚೆನ್ನಾಗೈತಿ, ತುಂಬ ಪೀಸ್ಫುಲ್ ಆಗೈತಿ. ಸೊ ನೆಕ್ಸ್ಟ್ ಟೈಮ್ ಬಂದಾಗ golden temple ಹೋಗೋದನ್ನ ನೆನಪು ಹಾರಕ್ಕೆ ಹೋಗ್ಬೇಡ್ರಿ. ಓಕೆ, ಸೊ I hope ನಿಮಗೆ ವಿಡಿಯೋ ಇಷ್ಟ ಆಯ್ತು ಅನ್ಕೊಂಡಿನಿ. ಮತ್ತೆ ಬಟ್ಟಕ್ಕೆ ನಿಮ್ಮನ್ನು ಮುಂದಿನ ನೋಡಿದಾಗ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ಟ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಮರ ಮುಟ್ಟಿಸ್ಕೊ, ಇನ್ನೂ ಬೆಲ್ಲು ಹೊಡಿಲಿಲ್ವೇ?